ನಾನೊಂದು ಅಡ್ವರ್ಟೈಸ್ಮೆಂಟ್ ಅಲ್ಲಿ ನೋಡಿವಿ, ಅವಾಗ ನಮ್ಗೆ ಅಷ್ಟು ಗೊತ್ತಿರ್ಲಿಲ್ಲ ಕ್ಯಾರೆಟ್ ಹಲ್ವಾ ಬಗ್ಗೆ.
Thank you mummy ಅಂತೀನಿ.
ಅಲ್ಲೇ ಹೇಳು, ಚೆನ್ನಾಗ್ ಬರುತ್ತೆ ಬೆಳಕು.
Thank
ನನ್ಗೆ ಯಾವ ತರ ಹೇಳ್ತೀಯ ನೀನು?
Thank you mummy ಅಂತೀನಿ.
ಚೆನ್ನಾಗ್ ಮಾಡಿದ್ದೀನಾ?
ಸೂಪರ್ ಆಗೈತೆ.
ಸಕ್ಕತ್ತಾಗೈತೆ ನನಗಂತೂ. ಇನ್ನೂ ಒಂದ್ ಬಟ್ಲು ಕೊಟ್ರೆ ಇನ್ನೂ ಒಂದ್ ಬಟ್ಲು ತಿಂತೀನಿ ನಾನಂತೂ.
ಬಾಬಾ, ನೀವು ಇನ್ನೊಂದು ಹೇಳ್ಬೇಕಿತ್ತು.
Okay okay. ಏನು?
ಅಂದ್ರೆ ಸ್ವೀಟು ನಾ ಕರೆಕ್ಟಾಗಿ ನಾರ್ಮಲ್ ಅಲ್ಲಿ ಐತೆ ಅಂತ.
ಅದೆಲ್ಲ ಬಿಡ್ಬಾರ್ದು, ಅದೆಲ್ಲ ಮಧ್ಯಕ್ಕೆ ಸಿಗುತ್ತೆ ಅಂತಾನೆ ಹಾಕಿರೋದು, ತಿನ್ಕೋಬೇಕು ಅದೆಲ್ಲ.
ಅಲ್ಲಿದೆ ಡಸ್ಟ್ಬಿನ್ನು, ತಗೊಂಡೋಗಿ ಹಾಕಿ ಸಿಂಕ್ ಒಳಗಡೆ.
ಹಾ, ಸಿಂಕ್ ಅಲ್ಲಿದೆ.
ಹೋಗಿ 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 ಹೋಗಿ.
ತನು.
ಅಲ್ಲ, ತಿನ್ಬೇಕು ಅಪರೂಪಕ್ಕೆ, ಯಾವಾಗ್ಲೂ ತಿನ್ಬಾರ್ದು, ಅಪರೂಪಕ್ಕೆ ಒಂದ್ಸರಿ ತಿನ್ಬೇಕು, ಒಳ್ಳೇದು, ಹೆಲ್ತ್ಗೆ ಒಳ್ಳೇದೇ.
ಹೌದು.
ಯಾರನ್ನ ಕೇಳಲಿ ಬೇಕಂದ್ರೆ.
ಏನ್ ವಸಂತ್ ಈಗ ಬಂದ?
ಹ್ಞೂ, ಇವಾಗ ತಾನೇ ಬಂದೆ.
ಏನ್ ಕೈಲಿ?
ಏ, ಕೈಯಲ್ಲಿ ಏನು ಕ್ಯಾರೆಟ್ ತಗೊಬಂದೆ, ಚೆನ್ನಾಗಿತ್ತಲ್ಲಿ ಮಾಡ್ತಿದ್ರು ಅದಕ್ಕೆ.
ತಾಬೈಲ್ ಹಂಗಾದ್ರೆ ಏನೋ ಪ್ಲಾನ್ ಮಾಡ್ತಾ ಇದ್ದೆ, ನನ್ ಮಗಳು ಬೇರೆ ಬಂದಿದ್ಲು, ಕ್ಯಾರೆಟ್ ಹಲ್ವಾ ಮಾಡೋಣ ಅಂತ ಅನ್ಕೊಂಡಿದ್ದೆ.
ಹಾ ಹಾ ಹಾ.
ತಾಬೈಲ್.
ಹಾ, ತಗೊಳಕ್ಕ, ಒಳ್ಳೆ ಕ್ಯಾರೆಟ್ ಚೆನ್ನಾಗಿ ಮಾಡ್ಬಿಡಿ.
ಬಿಂದು, ಕ್ಯಾರೆಟ್ ಹಲ್ವಾ ರೆಡಿ. ಬರ್ತೀನಿ. ಕ್ಯಾರೆಟ್ನ ಚೆನ್ನಾಗಿ ತೊಳಿಬೇಕು, ಇಲ್ಲ ಅಂದ್ರೆ ವೈಟ್ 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 ಇರೋದೆಲ್ಲ ಇರುತ್ತೆ.
ನೀರು ಏನಕ್ಕೆ ಇಟ್ಟಿರೋದು?
ಫೋನ್ ಬಿಟ್ಬಿಟ್ಟು ಇದೊಂಚೂರು ತುರ್ಕೊಡವ.
ಸರಿ.
ಹಂಗೇರಮ್ಮ, ಏನಾಗಲ್ಲ ಅಮ್ಮ. ಹಾ, ಹೇಳಮ್ಮ ಆಡೋದು.
ನನ್ನ ಪಾಟಿಯ ಅಪ್ಪತಿ ತೇತೇನ ಪಾತಿ ತೋ ಪತಿ ತೋ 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 ಪಾತಿಯೇ ಎರುವಿ ರುಬಿ ಎರುವಿ ರುಬಿ.
ಅಮ್ಮ, ನಿಂಗೆ ಕೊಟ್ಟಿದ್ದೆಲ್ಲ ತುರ್ದಿದ್ದೀನಿ, ಬಾ ತಗೋ ತಗೊಂಡೋಗು.
ಬಂದೇ ಇರವ.
ಸರಿ.
ಈ ದೀಕ್ಷಾ ಯಾರು ಏನ್ ಹೇಳಿದ್ರು ಅದನ್ನೇ ಹೇಳ್ತಾಳೆ ಕೊಳ್ಳೆ ಇದು.
ಕಟ್ಟಿದು ಕಟ್ಟಿದು ವಸಂತ, ಅದ್ ಮಾಡ್ಬೇಡಿ.
ಆ ಯಾಕೆ ಹಿಂಗಾಡ್ತೀಯ ನೀನು ದೀಕ್ಷಮ್ಮ? ಏ ಚಿನ್ನರಿ, ಹೊಡಿತೀನಿ ನಿನ್ನ. ಬಾಯ್ ಬಾಯ್. ಓ ಮಲ್ಕೊಬಿಟ್ಟ.
ತಗೊಮ್ಮ, ಚೆನ್ನಾಗಿ ತುರ್ದಿದ್ದೀನಿ ನೋಡು.
ಚೆನ್ನಾಗಿ ತುರ್ದಿದ್ಯವ.
ಸೊಪ್ಪಿನ ಸಾರು ಮಾಡ್ತಾರ?
ಸೊಪ್ಪಿನ ಸಾಂಬಾರ್ ಇದು.
ಓ, ಏನೋ ಭಾಳ ಫ್ರೆಶ್ ಆಗೈತೆ ಸೊಪ್ಪು ನೋಡಲ್ಲ.
ಏನ್ ಇಟ್ಕೊತೀಯಾ?
ಏನಿದು?
ಇದು ಗೋಡಂಬಿ.
ಯಾಕೆ?
ಇದು ಏನು ಕ್ಯಾರೆಟ್ ಹಲ್ವಾಗ್ ಹಾಕಕ್ಕೆ.
ಕ್ಯಾರೆಟ್ ಹಾಕಿ, ಕ್ಯಾರೆಟ್ ಹಾಕಿ ಬಿಟ್ ಬರುತ್ತೆ.
ಹೌದು, ಎಲ್ಲಾನು ಮಿಕ್ಸ್ ಮಾಡೋದಕ್ಕೆ, ಆಮೇಲೆ ತಿನ್ನೋದು.
ಆಮೇಲೆ
ಯಾಕೋ ನಮ್ಮಮ್ಮ ಹತ್ತಲ್ಲ ಅಂತ ಇದ್ರು. ನೋಡೋಣ, ಲಾಸ್ಟ್ ಟೈಮಲ್ಲಿ ಮಾಡಿದ ಅಷ್ಟು ಚೆನ್ನಾಗಿ ಬಂದಿರ್ಲಿಲ್ಲ ಅಲ್ವಾ?
ಏನಕ್ಕ ಇಷ್ಟೊಂದು ತುಪ್ಪ? ತುಪ್ಪ ಇಷ್ಟೊಂದು ಹಾಕ್ಬೇಕಾ?
ತುಪ್ಪ ಹಾಕಿದ್ರೇನೆ ತಾನೇ ಟೇಸ್ಟ್ ಬರೋದು.
GRB ತುಪ್ಪ ಸಖತ್ತಾಗಿದೆ.
ಹೌದು,
ತುಪ್ಪ ಹಾಕಿದ್ರೇನೆ ಟೇಸ್ಟ್.
ಎಲ್ಲ ತುಪ್ಪ ಹಾಕ್ಬೇಕು ವಸಂತು. ತುಪ್ಪ ಯಾವ್ದೊಂದಕ್ಕೂ ಹಾಕಿದ್ರು ತುಂಬಾ ಟೇಸ್ಟ್ ಬರೋದು.
ಅಲ್ಲ, ತುಪ್ಪ ಹಾಕಿದ್ರೆ ಟೇಸ್ಟ್ ಬರುತ್ತೆ ಹೌದು, ಬಟ್ ಏನು ಇಷ್ಟೊಂದು ತಂದಿದ್ರಲ್ಲ ಅಂತ ಚೆನ್ನಾಗಿರುತ್ತಾ
ಇವ್ರುಗಳೆಲ್ಲ.
ಮಾಡಕ? ಓ, ಏನ್ ಬಿಸಿ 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 ತುಪ್ಪ. ತುಪ್ಪ ನೋಡ್ತಿದ್ರೆ ಒಂದೊಳ್ಳೆ ಹಾಡು ಬರ್ತಿದೆ, ತುಪ್ಪ ಬೇಕಾ ತುಪ್ಪ. ಚೆನ್ನಾಗೈತಲ್ಲ ಇದ?
ಹೌದು, GRB ತುಪ್ಪ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ ವಸಂತು.
ಮಾಡಿ ಮಾಡಿ ಮಾಡಿ. ಇದೇನೋ ಗೋಡಂಬಿ ದ್ರಾಕ್ಷಿನ ಉರಿಬೇಕದು?
ಗೋಡಂಬಿ ದ್ರಾಕ್ಷಿ. ಹೌದು,
ಓ, ನಿಧಾನ ನಿಧಾನ.
ಈ ತರ ಕರ್ಕೋಬೇಕು.
ಹೌದಾ? ಕೊಡಿಲ್ ನೋಡೋಣ.
ಇರಿ
ಅಷ್ಟೇ ಆದ್ವು ಎಲ್ಲ
ಒಂದ್ ನಿಮಿಷ.
ಹಿಂಗ ಕರ್ಕೊಳ್ಳೋದು. ಓಕೆ ಓಕೆ, ಹಾಕ.
ತಿಂತಾ ಇದ್ರೆ ಗೋಡಂಬಿ ದ್ರಾಕ್ಷಿ ಸಿಗ್ತಾ ಇದ್ರೆ ಎಣ್ಣೆ, ಈ ತುಪ್ಪ ತಿನ್ನಕ್ ಚಂದ.
ಓಹೋ, ಚೆನ್ನಾಗಿದೆ ನೋಡಪ್ಪ, ಸಖತ್ತಾಗಿದೆ. ಹಾ, ಅದೇನೆ
ಆದ್ರೆ ಈ ಕಾದಾಗ ಆರುತ್ತೆ ನೋಡಿ, ಅವಾಗೆ ಭಯ ಸ್ವಲ್ಪ.
ಅದೇ.
ಇದಕ್ ನಾನು ಇವಾಗ ಏನ್ ಮಾಡ್ತೀನಿ ಅಂದ್ರೆ ಕ್ಯಾರೆಟ್ ಹಾಕೊಳ್ತೀನಿ.
ಹಾಕು ಹಾಕು, ಕ್ಯಾರೆಟ್ ಹಾಕು, ಏನಾಗುತ್ತೆ, ಚೆನ್ನಾಗಿದೆ. ಓ, ಏನು ತುಪ್ಪದಲ್ಲೇ ಒಳಗಡೆ ಅದ್ರಕ್ಕೆ ಹಾಕದ?
ಹೌದು ಹೌದು,
ಅಲ್ಲಕ್ಕ, ಏನಾಗಲ್ವಾ ಅಮ್ಮ? ಇದು ಈ ತರ ಮಾಡ್ತಾರ?
ಏನು ಆಗಲ್ಲ. ಹೌದು, ಏನಂದ್ರೆ ಇವಾಗ ತುಪ್ಪಕ್ಕೆ ಕ್ಯಾರೆಟ್ ಹಾಕೊಂಡು ಹುರಿದ್ರೆ ಹಸಿ ವಾಸನೆ ಎಲ್ಲ ಹೋಗ್ಬೇಕದು.
ಅವನು ಹೇಳ, ಹಸಿ ವಾಸನೆ ಎಲ್ಲ ಹೋಗ್ಲಿ, ಫ್ರೆಶ್ ಗಮ್ ಅಂತ ಆಯ್ತಪ್ಪ ಆಗ್ಲೆ.
ಓಕೆನಾ? ಇವಾಗ ಸ್ಮೆಲ್ ಬರ್ತಾ ಇದೆ ನೋಡಿ.
ಏನ್ ಘಮ ಘಮ ಅಂತ ಇದೆ ಆಗ್ಲೆ. ಓಹೋ, ಎಷ್ಟು ಚೆನ್ನಾಗಿ ಬರ್ತಾ ಇದೆ.
ಬರ್ಲಿ ಬರ್ಲಿ, ಚೆನ್ನಾಗ್ ಬಂದ್ರೇನೆ ಅಲ್ವಾ ಟೇಸ್ಟು.
ಹ್ಮ್
ನಾವು ಏನ್ ಮಾಡ್ತಾ ಇದ್ದೆ ಅಂದ್ರೆ, ಕೆಲ್ಸಕ್ಕೆ ಹೋಗೋ ಜಾಗದಲ್ಲಿ ರಾಘವೇಂದ್ರ ಹೋಟೆಲ್ ಇದೆ.
ಹ್ಮ್ ರಾಘವೇಂದ್ರ ಹೋಟ್ಲು.
ಹೌದು,
ಓ, ಎಲ್ಲಿ? ಸುದರ್ಶನ ಸಿಲ್ಕ್ ಹತ್ರನಾ?
ಇದು ಚಿಕ್ಕಪೇಟೆ ಹತ್ರ.
ಚಿಕ್ಕಪೇಟೆಯಲ್ಲಿ, ಚಿಕ್ಕಪೇಟೆಯಲ್ಲಿ.
ಹೌದು, ಅಲ್ಲಿ ಕ್ಯಾರೆಟ್ ಹಲ್ವಾ ಸಕ್ಕತ್ತ ಮಾಡ್ತಾರೆ.
ನೋಡಿದೀನಿ ನೋಡಿದೀನಿ.
ಯಾವಾಗ ಹೋದ್ರೂ ತಿನ್ನುವೆ ನಾನು.
ಹ್ಞೂ ಹೇಳ.
ಅಲ್ಲಿ ಟೇಸ್ಟ್ ಮಾಡೋ ಟೈಮಲ್ಲಿ ಮನೇಲೆ ಮಾಡ್ಬೇಕು ಅಂತ ಅನ್ಕೊಂಡಿದ್ದೆ. ಬಟ್ ಒಂದ್ಸಲ ಮಾಡಿದಾಗ ಅಷ್ಟು ಟೇಸ್ಟ್ ಬಂದಿರ್ಲಿಲ್ಲ.
ಇವತ್ತು ಅದಕ್ಕೆ. ಹ್ಞೂ ಹೇಳ.
ಇವತ್ತು ನೋಡೇ ಬಿಡೋಣ ಯಾವ ತರ ಬರುತ್ತೆ ಅಂತ ಮಾಡ್ತಾ ಇದ್ದೀನಿ.
ಹ್ಮ್.
ನೋಡೋಣ ಟೇಸ್ಟ್ ಯಾವ ತರ ಬರುತ್ತೆ ಅಂತ.
ನೋಡೋಣ, ಇವತ್ತು ಕಾಲ ಕೂಡ ಬಂದಿದೆ ಹಂಗಾದ್ರೆ.
ಹೌದು ಹೌದು
ಅಲ್ಲ,
ಹೌದು,
ನೋಡೋಣ ಮಾಡಿ ಹೆಂಗ್ ಬರುತ್ತೆ ಅಂತ.
ನೀವು ತಿಂದು ಹೇಳ್ಬೇಕಲ್ಲ.
ಆಯ್ತು, ಖಂಡಿತ ತಿಂತೀನಿ. ನೋಡೋಣ, ಟೇಸ್ಟ್ ಮಾಡೋಣ ಹೆಂಗಿರ್ ಬರುತ್ತೆ, ಹೆಂಗ್ ಮಾಡಿದೀರ ಅಂದ್ಬಿಟ್ಟು ಇವತ್ತು ಫುಲ್ಲು ಒಳ್ಳೆ ಇವತ್ತು ರಿವ್ಯೂ ಮಾಡ್ಬಿಡದೆ ಹೆಂಗಿದೆ ಅಂದ್ಬಿಟ್ಟು ಚೆಕ್ ಮಾಡೋಣ ಬಿಡಿ.
ಹ್ಮ್, ಹೌದು, ಆಯ್ತಾಯ್ತು.
ಓ, ಹಿಂಗಿರುತ್ತಲ್ಲ, ಹಿಂಗ್ ತಗೊಂಡು ಹಿಂಗ್ ಉರಿಬೇಕಲ್ಲ,
ಹ್ಮ್, ಕಲರ್ ಸಕ್ಕತ್ತಾಗಿದೆ.
ಒಳ್ಳೆ ಅಲ್ಲ.
ಹೌದು
ಏನಕ್ಕ ಬರೀ ತುಪ್ಪದಲ್ಲೇ ಹುರಿದಿರೋದು, ಇಷ್ಟು ಚೆನ್ನಾಗೈತಲ್ಲ, ಸೂಪರ್ ಆಗಿ.
ಹೌದು,
ನೋಡೋಣ ಹೆಂಗ್ ಬರುತ್ತೆ ಅಂತ ಫೈನಲ್ ಟೇಸ್ಟ್ ನೋಡೋಣ.
ಟೇಸ್ಟ್ ಚೆನ್ನಾಗ್ ಬಂದೇ ಬರುತ್ತೆ.
ಇವತ್ತು ಎಲ್ಲರೂ ಟೇಸ್ಟ್ ಮಾಡೋಣ ಹೆಂಗ್ ಬರುತ್ತೆ ಅಂತ ನೋಡೋಣ.
1 ಲೀಟರ್ ಹಾಲು ತರಿಸಿದ್ದೆ.
ಹೌದಾ?
1 ಲೀಟರ್ ಹಾಲಲ್ಲಿ ಚೆನ್ನಾಗಿ ಬೇಯ್ಬೇಕಿದು.
Okay okay okay.
ನೋಡಿ ತುಪ್ಪ ಯಾವ ತರ ಬರ್ತಾ ಇದೆ ಅಂತ.
ಹ್ಮ್, ಕುದಿಬೇಕಲ್ಲ ಈಗ ಚೆನ್ನಾಗಿದೆ.
ಹೌದು, ಸ್ವಲ್ಪ ನೀರೇನಾರ ಹಾಕೊಳ್ಳೋಣ.
ಹ್ಮ್. ಓ, ಚೆನ್ನಾಗಿ ಕುದಿ ಬತ್ತಾಯ್ತಲ್ಲ.
ಹೌದು,
ಏನೋ ನಿಂಗೆ ಇದೆಲ್ಲ ಮಾಡ್ತಾ ಇದ್ರೆ ಇಲ್ಲೇ ನಿಂತ್ಕೊಂಡು ನೋಡೋಣ ಅನ್ನಿಸ್ತೈತೆ.
ಏನ್ ಗೊತ್ತಾ ವಸಂತು, ಎಲ್ಲಾರ್ಗುನು ಯಾರಿಗುನು ನನ್ಗಡಿಗೆ ಬರಲ್ಲ, ನಾನೇನು ಮಾಡಲ್ಲ, ಅಡ್ಗೆನೇ ಬರಲ್ಲ ಇವ್ರಿಗೆ ಅಂತ ಅಂತಾರೆ.
ಹ್ಮ್. ಹಾ ಹಾ.
ನನ್ಗೆಲ್ಲೋ ಒಂದ್ ಕಡೆ ಇದೆ, ಅಡಿಗೆ ಬಂದೇ ಬರುತ್ತೆ, ನನಗ್ ಬರ್ದಂಗೇನಿರಲ್ಲ, ಆದ್ರೆ ಮಾಡ್ಬೇಕಾಗುತ್ತಲ್ಲ ಅಂತ ಮಾಡಲ್ಲ ಅಷ್ಟೇನೆ.
ಹ್ಮ್ ಹ್ಮ್. ನೋಡ್ದ, ಹಂಗಲ್ಲ, ಇವತ್ ಯಾರು ಬರಲ್ಲ ಅಂತ ಹೇಳ್ತಾರೆ ಅವ್ರಿಗೆಲ್ಲ ಒಳ್ಳೆ ಟಕ್ಕರ್ ಕೊಡಂಗೆ ಇವತ್ ಮಾಡ್ತಿದ್ದೀರಾ ಅಂತ ಹೇಳಿ.
ಕೆಲ್ಸ ನಮಗೆ. ಹೌದು ಹೌದೌದೌದು.
ಓ.
ಇವಾಗ ನನಗೆ ಫ್ರೀ ಇಲ್ಲ ಕೆಲ್ಸ, ಬೆಳಗ್ಗೆ ಎದ್ದಡಿಗೆ ಕೆಲ್ಸ ಎಲ್ ಮಾಡಕ್ ಟೈಮ್ ಇರಲ್ವಲ್ಲ, ಸೊ ಅದ್ರಿಂದ ಅಷ್ಟೇ, ಇನ್ನೇನಿಲ್ಲ.
ಹ್ಮ್ ಹ್ಮ್. ಅದೇ ಅದೇ. ಹ್ಮ್, ಆಲ್ರೆಡಿ ಸಕ್ಕರೆ ಹಾಕಿದ್ರಾ?
ಹಾಕ್ಬಿಟ್ಟೆ.
ಓಹೋ, ಅದಕ್ಕೆ ನೋಡಿ ಎಷ್ಟು ನೀಟಾಗಿ.
ಹ್ಮ್ ಹ್ಮ್ ಹ್ಮ್, ಇನ್ನ ಸ್ವಲ್ಪ ಕುದಿಬೇಕು, ಇನ್ನ ಗಟ್ಟಿ ಆಗ್ಬೇಕು, ಗಟ್ಟಿ ಆಗುತ್ತೆ.
ಇನ್ನು ಕುದಿ ಬರ್ಬೇಕಲ್ಲ ಚೆನ್ನಾಗೆ, ಇನ್ನ ಹಾಕ್ಬೇಕಲ್ವಾ? ಹ್ಮ್ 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 ಹ್ಮ್.
ಈಗ ಶುಗರ್ ಹಾಕಿದ್ದೀನಲ್ಲ, ಅದಕ್ಕೆ ನೀರ್ ಒಂದ್ ಸ್ವಲ್ಪ ಬಿಟ್ಕೊಂಡಿದೆ.
ಹ್ಞೂ ಹ್ಮ್.
ಅದು ಗಟ್ಟಿ ಆಗ್ಬಿಟ್ರೆ ಮುಗ್ದೋಯ್ತು, ಆಗೋಯ್ತು.
ಹ್ಞೂ
ಕ್ಯಾರೆಟ್ ಹಲ್ವಾ ರೆಡಿ.
ನೋಡ್ತೀನಿ.
ಚೆನ್ನಾಗ್ ಕಾಣಿಸ್ತಾ ಇದೀಯಾ ಇವಾಗ?
ಹ್ಮ್, ಚೆನ್ನಾಗ್ ಬರ್ತಾಯ್ತಲ್ಲ, ಚೆನ್ನಾಗ್ ಬಂದೈತೆ ನೋಡಲ್ಲ, ಸೂಪರ್ ಆಗಿ ಬಂದೈತೆ.
ಹ್ಮ್, ಬೇಯ್ಬೇಕು ಅಂದ್ರೆ ಇದ್ ಮಾಡ್ಬೇಕು ಅಂದ್ರೆ ಒಂದ್ 3 ಅವರ್ ಬೇಕು. ಹಾಲಲ್ಲೆಲ್ಲ ಬೇಯಿಸ್ಬೇಕಲ್ವಾ ವಸಂತ, ಒಂದ್ 3 ಅವರ್ ಬೇಕು.
ಹ್ಮ್. ಎಲ್ಲಿ ಕುಡಿಲಿ.
ಹಂಗೆ.
ತುಪ್ಪ ನೋಡಿ, ಅಲ್ಲಿ ತುಪ್ಪ ತೇಲ್ತಾ ಇದೆ.
ಹ್ಮ್
ಈಗ ಫೈನಲಿ ಗೋಡಂಬಿ ದ್ರಾಕ್ಷಿ ಹುರಿದಿಟ್ಕೊಂಡಿದ್ನಲ್ಲ ಅದು.
ಹ್ಮ್ ಹ್ಮ್. ಹೌದಾ?
ನಾವು ಹಾಕ್ಬೇಕು.
ಹಾಕ್ಬಿಡ ಹಾಕ್ಬಿಡಲ್ಲ ಅಲ್ಲ. ಹ್ಮ್. ಈಗ ಮಿಕ್ಸ್ ಮಾಡ್ಬೇಕಲ್ಲ.
ಹಾಕ್ಬೇಕು.
ಉರಿ ಕಡಿಮೆ ಇಡ್ಬೇಕು ಇನ್ನೊಂದ್ ಸ್ವಲ್ಪ ಅಲ್ವಾ?
ಇಲ್ಲ ಇಲ್ಲ, ಪರ್ಫೆಕ್ಟ್ ಆಗಿದೆ ಇದು.
ಇದು ತುಪ್ಪ ಹಾಕ್ಬೇಕೇನ? ಹಾಕ್ಬಿಡಕ್ಕ?
ತುಪ್ಪ ಹಾಕ್ತೀನಿ
ಹ್ಮ್.
ಈಗ.
ಹ್ಮ್.
ತುಪ್ಪ ಇನ್ನೊಂದ್ ಸ್ವಲ್ಪ ಹಾಕೋಬೇಕು, ಸಾಕಿಷ್ಟು ತುಪ್ಪ.
ಓಹೋ. ಹ್ಮ್.
ತುಪ್ಪ ಇದ್ರೆ ಅದು ಪರ್ಫೆಕ್ಟ್ ಆಗಿ ಬರುತ್ತೆ.
ಹೌದಾ? ಈಗ ಇವಾಗ ರೆಡಿ. ಇನ್ನೇನು ಇವಾಗ ಪ್ಲೇಟ್ಗೆ ಹಾಕೋದಷ್ಟೇ.
ರೆಡಿ ಆಗೋಯ್ತು.
ಹೌದಾ? ಪ್ಲೇಟ್ಗೆ ಹಾಕೋದೊಂದು ಬಾಕಿ.
ಪ್ಲೇಟಿಗೆ ಹಾಕೋದೊಂದು ಬಾಕಿ,
ಬರ್ರ ಎಲ್ಲ ತಟ್ಟೆ ತಗೊಬರ್ರಪ್ಪ. ಸೂಪರ್ ಆಗಿರ್ತೈತೆ ನೋಡೋಣ ಈಗ.
ಸಾಕು.
ಹಾಕ.
ನಾಲ್ಕೇನೈತೆ
ಲಾಸ್ಟ್ ಫೈನಲ್ಲಿ ಏಲಕ್ಕಿ ಹಾಕ್ತಾ ಇದ್ದೆ.
ಏಲಕ್ಕಿ ಹಾಕ್ತಿದ್ದೀರಾ? ಹ್ಮ್ ಹ್ಮ್.
ಇಲ್ಲೊಂದು
ಓಹೋ, ಏನಪ್ಪ ಹಿಂಗೆ ಕ್ಯಾರೆಟ್ ಹಲ್ವಾ.
ಫೈನಲಿ ರೆಡಿ ಆಯ್ತು.
ಹ್ಮ್.
ಬಾಯಲ್ಲಿ ನೀರ್ ಬರ್ತಾ ಇದೆ.
<laughs> ಓಹೋ, ಬಿಸಿ ಬಿಸಿ ಹಲ್ವಾ.
ಹೌದು, ನನ್ ಮಗಳು ಒಂದ್ಸಲಿ ರಾಘವೇಂದ್ರದಲ್ಲಿ ಕೊಡ್ಸ್ಬಿಟ್ಟಿದ್ದೆ, ಇಬ್ರು ತಿನ್ಬಿಟ್ಟಿದ್ರು.
ಹ್ಮ್
ತಿಂದಾಗಿಂದ ಅಮ್ಮ ಕ್ಯಾರೆಟ್ ಹಲ್ವಾ, ಅಮ್ಮ ಕ್ಯಾರೆಟ್ ಹಲ್ವಾ ಅನ್ನಾರು.
ಕ್ಯಾರೆಟ್ ಅಲ್ವಾ ಅಲ್ಲವು, ಕ್ಯಾರೆಟ್ ಅನ್ನ ಅಲ್ಲವು.
ಹ್ಮ್. Wow, finally carrot halwa ready ಆಗೋ ಹೋಗ್ಬಿಟ್ಟಿದೆ. ಸೂಪರ್ ಆಗೈತೆ ಬಿಡು. ಹೆಂಗಿದೆ? ಚೆನ್ನಾಗೈತಾ? ಹಾ, ಸೂಪರ್ ಆಗೈತಾ? ಚೆನ್ನಾಗಿದೆಯತ್ತನೋ? ಹ್ಮ್. ಚೆನ್ನಾಗೈತನಕ್ಕ?
ಸಕ್ಕತ್ತಾಗಿ ಬಂದಿದೆ ಬಸ್.
ತಿನ್ನ ನೋಡಿ.
ನಂಗೆ ಇಷ್ಟು ರುಚಿ ಬರುತ್ತೆ ಅಂತಾನೆ ನಂಗೆ ಗೊತ್ತಿರ್ಲಿಲ್ಲ.
ಹಾ,
ಸಕ್ಕತ್ತಾಗಿ ಬಂದೈತೆ.
Okay okay.
ನಾನೊಂದು ಅಡ್ವರ್ಟೈಸ್ಮೆಂಟ್ ಅಲ್ಲಿ ನೋಡಿವೆ, ಅವಾಗ ನಮ್ಗೆ ಅಷ್ಟು ಗೊತ್ತಿರ್ಲಿಲ್ಲ ಕ್ಯಾರೆಟ್ ಹಲ್ವಾ ಬಗ್ಗೆ.
ಹ್ಮ್ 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 ಹ್ಮ್.
ನಮ್ಮ ಯಜಮಾನ್ರಿಗೆ ಬೇಕಂತೆ ಕ್ಯಾರೆಟ್ ಹಲ್ವಾ ಅಂತ ಒಂದು ಅಡ್ವರ್ಟೈಸ್ಮೆಂಟ್ ಬರೋದು.
ಹಾ.
ಇವಾಗ ನನ್ ಮಗ್ಳಿಗ್ ಬೇಕಂತೆ ಕ್ಯಾರೆಟ್ ಹಲ್ವಾ, ಅದ್ರಿಂದ ಇವತ್ ಮಾಡ್ಕೊಂಡ್ ತಿಂತಾ ಇರೋದು. ಸ್ಟಾರ್ಟ್.
ಇಲ್ಲ, ನಾನು ಯಾವ್ದು ಅದಕ್ಕೆ
ಅಯ್ಯೋ, ಒಂದೇ ಒಂದ್ ಮಾತು ಹೇಳಿದ್ರೆ ಆಯ್ತಪ್ಪ.
Thank you mummy ಅಂತೆ.
<laughs> Thank.
ಅಲ್ಲೇ ಹೇಳು, ಚೆನ್ನಾಗ್ ಬರುತ್ತೆ ಬೆಳಕು ಚೆನ್ನಾಗಿ.
ಬೆಳಕು ಚೆನ್ನಾಗ್ ಬರ್ತೈತೆ. ಆನ್ ಮಾಡ್ಲಾ? ಹ್ಮ್.
ಬೇಡ ಬೇಡ ಬಾಬಾ.
ಯಾವ ತರ ಹೇಳ್ತೀಯಾ?
ಏ, ಆನ್ ಮಾಡ್ತೀನಿ ನೋಡ.
ಆಯ್ತು, ನನ್ಗೆ ಯಾವ ತರ ಹೇಳ್ತೀಯ ನೀನು?
ಹ್ಮ್.
Thank you mummy.
ಚೆನ್ನಾಗ್ ಮಾಡಿದ್ದೀನಾ?
Super ಆಗಿದೆ.
ಸಾಕಷ್ಟೆ.
ನಿನ್ಗೆ ಹೆಂಗೈತೆ?
ಸಕ್ಕತ್ತಾಗೈತೆ ನನಗಂತೂ. ಇನ್ನೂ ಒಂದ್ ಬಟ್ಲು ಕೊಟ್ರೆ ಇನ್ನೂ ಒಂದ್ ಬಟ್ಲು ತಿಂತೀನಿ ನಾನಂತೂ.
ಅಲ್ಲ, ನೀವು ಇನ್ನೊಂದ್ ಹೇಳ್ಬೇಕಿತ್ತು.
ಓಕೆ ಓಕೆ. ಏನು
ಅಂದ್ರೆ ಸ್ವೀಟು ನಾ ಕರೆಕ್ಟಾಗಿ ನಾರ್ಮಲ್ ಅಲ್ಲಿ ಐತೆ ಅಂತ.
ಸ್ವೀಟ್ ನಾರ್ಮಲ್ ಆಗಿದೆಯಾ? ಹ್ಞೂ, ನಾರ್ಮಲ್ ಆಗಿ ಐತಲ್ಲ.
ಅಂದ್ರೆ ಬೆಸ್ಟ್ ಹಿಂಗಿರ್ಬೇಕು ಅಂತ, ಅತಿಯಾಗಿ ಸೀನು ಇರ್ಬಾರ್ದು ಅಂತ ಹೇಳ್ಬೇಕಿತ್ತು.
ಈ ಬಾತನುಷ ಈ ಕಡೆ.
ನೀನೇ ಹೇಳ್ಬಿಡಿವಾ.
ಕರೆಕ್ಟ್ ಆಗಿದೆ. ಇಲ್ಲ, ಕರೆಕ್ಟ್ ಆಗಿತ್ತು ಹೇಳೋದು ಅವ್ರು ಹೇಳೋದು.
ಅತಿಯಾಗಿ ಸೀನು ಇಲ್ಲ,
ಸೀನು ಸ್ವೀಟ್ ಇರಬಾರ್ದು, ಅತಿಯಾಗಿ ಜಾಸ್ತಿನೂ ಇರಬಾರ್ದು.
ಕಡಿಮೆನೇ ಇರ್ಬಾರ್ದು.
ಅದೆಲ್ಲ ಬಿಡ್ಬಾರ್ದು, ಅದೆಲ್ಲ ಮಧ್ಯಕ್ಕೆ ಸಿಗುತ್ತೆ ಅಂತಾನೆ ಹಾಕಿರೋದು, ತಿನ್ಕೋಬೇಕು ಅದೆಲ್ಲ.
ಯಾವುದು ಇನ್ನೂ ನೀನು?
ಗೋಡಂಬಿ ದ್ರಾಕ್ಷಿ ಬಿಡ್ತಾಳೆ. ಈ ಸಪ್ಪಲ್ಲಿ ಏನಾರ ಕೊಟ್ರೆ ಸಪ್ಪೊಂದ್ ಕಡೆ, ಕೊತ್ತಂಬರಿ ಸಪ್ಪೊಂದ್ ಕಡೆ, ಇದನ್ನೆಲ್ಲ ತಗೋ.
ಹಾ ಹ್ಮ್
ಸಾಕು ಸಾಕು.
ಯಾಕೆ? ಹ್ಮ್, ಸರಿ ಆಯ್ತು.
ಇದು ನಿಮಗೆ,
ಚೆನ್ನಾಗಿದೆ ಅಲ್ವಾ?
ಇದು ನೀವು ಕಣೀರಿ.
ಅಲ್ಲಿದೆ ಅಲ್ಲ, ಸಾರಿ, ಏನದು?
ಹ್ಮ್ ಅಲ್ಲಿದೆ ಡಸ್ಟ್ಬಿನ್ನು, ತಗೊಂಡೋಗಿ ಹಾಕಿ ಸಿಂಕ್ ಒಳಗಡೆ.
ಹಾ, ಸಿಂಕ್ ಅಲ್ಲಿದೆ.
ಹೋಗಿ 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 ಹೋಗಿ
ತನು
ಬಾ ಮಗನೇ.
ಯಾಕ?
ಆಯ್ತು ಬಿಡು ಬಾ. ಏನಾಯ್ತು?
ಏನಂತೆ?
ಎಳ್ಕೊ ಬಂತಲ್ಲ, ಅದಕ್ಕೆ ಅಲ್ಲಿ ಹಿಂದೆ ಇದ್ನಲ್ಲ.
ಏನಕ್ಕೆ ವಸಂತ ಹೇಳ್ಕೊಂಬಂದೆ? ಬಾಯ್ಲಿ ನನ್ನಿಂದ.
ಸರಿ ಸರಿ, ಓಕೆ, ಬಾಯ್ ಬಾಯ್ ಬಾಯ್.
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 ತುಪ್ಪ ಅದ್ರ ಜೊತೆ ಚೆನ್ನಾಗಿ ಹಾಕ್ಬಿಟ್ಟು ಹೆಂಗೈತೆ ಅಂದ್ರೆ ಹೇಳ್ತಾ ಇದ್ರೆ ಹೇಳ್ತೀರ್ದು. ಒಳ್ಳೆ ಸಕ್ಕತ್ತಾಗಿದೆ ನೋಡಿ, ನೀವು ಒಂದ್ಸರಿ ಎಷ್ಟ್ ಚೆನ್ನಾಗಿದೆ ನೋಡಿ, ಸೂಪರ್ ಆಗಿ ಕಾಣಿಸ್ತದೆ.
ಸಕ್ಕತ್ತಾಗಿ ಕಾಣಿಸ್ತಾ ಇದೆ.
ನಾನಂತೂ ನಿಜವಾಗ್ಲೂ ಇನ್ನೂ ಒಂಚೂರು ದೊಡ್ಡ ಬಟ್ಲು ತುಂಬ ಕೊಟ್ಬಿಟ್ರು ತಿಂದಾಕ್ಬಿಡೋಣ ಅನ್ನೋ ಅಷ್ಟು ಸೂಪರ್ ಆಗಿದೆ.
ಹಾ ಹಾ,
ನೆಕ್ಸ್ಟ್ ಟೈಮ್ ಇನ್ನೂ ಒಂದ್ಸರಿ ಮಾಡೋಣ, ಚೆನ್ನಾಗಿರುತ್ತೆ.
ಮಾಡಿ ಮಾಡೋಣ ಮಾಡೋಣ, ಖಂಡಿತ ಮಾಡೋಣ.
ಆ ಗೋಡಂಬಿ ದ್ರಾಕ್ಷಿ ಸೆಂಟ್ರಲ್ ಸಿಗ್ತಾ ಇದ್ರೆ ಅದ್ರ ಘಮ, ಅದ್ರ ಮಜಾನೇ ಬೇರೆ.
ಹೌದು
ತುಪ್ಪ ಬೇರೆ ನೀನ್ ಹಾಕ್ದಲ್ಲ, ಅದ್ ನೋಡಿ ಖುಷಿ ಆಗೋಯ್ತು. ಅಲ್ಲ, ತಿನ್ಬೇಕು ಅಪರೂಪಕ್ಕೆ, ಯಾವಾಗ್ಲೂ ತಿನ್ಬಾರ್ದು, ಅಪರೂಪಕ್ಕೆ ಒಂದ್ಸರಿ ತಿನ್ಬೇಕು, ಒಳ್ಳೇದು, ಹೆಲ್ತ್ಗೆ ಒಳ್ಳೇದೇ.
ಹೌದು
ಯಾರನ್ನ ಕೇಳಲಿ ಬೇಕಂದ್ರೆ ತುಪ್ಪ, ಗೋಡಂಬಿ, ದ್ರಾಕ್ಷಿ, ಒಣ ದ್ರಾಕ್ಷಿ ಎಲ್ಲ ಹೆಲ್ತ್ಗೆ ಒಳ್ಳೇದೇನೆ. ಆದ್ರೆ ಏನಪ್ಪಾ ಅಂದ್ರೆ ಅತಿ ಮಾಡ್ಕೋಬಾರ್ದು, ಯಾವ್ದು ಸ್ವೀಟ್ ಮಾತ್ರ ಜಾಸ್ತಿ ಅತಿ ಮಾಡ್ಕೋಬಾರ್ದು. ಬಟ್ ಆದ್ರೆ ಚೆನ್ನಾಗಿದೆ, ನನ್ಗಂತೂ ಬಹಳ ಇಷ್ಟ ಆಯ್ತು.
ಹೌದು.
Thank you ಮಾಡ್ಕೊಟ್ಟಿದ್ದಕ್ಕೆ. Thank you.
Welcome.